ಹೀಗೆ ಮೂಡ ಹಾಗೆ ವಾಲ್ಮೀಕಿ ಬಿಜೆಪಿಯ ಅಸ್ತ್ರವಾಗಿದೆ. ಈ ಅಸ್ತ್ರವನ್ನ ಪ್ರಯೋಗಿಸೋ ವಿಚಾರವಾಗಿ ಬಿಜೆಪಿಯಲ್ಲೇ ಬಣ ಬಡಿದಾಟ ಶುರುವಾಗಿದೆ. ಇದಕ್ಕೆ RSS ನಾಯಕರು ಪಾಠ ಮಾಡಿದ್ದು ಖಡಕ್ ಸೂಚನೆಗಳನ್ನ ಕೊಟ್ಟಿದ್ದಾರೆ.
ಬಿಜೆಪಿ ಮನೆಯಲ್ಲಿ ಜೋರಾಯ್ತು ಬಣ ರಾಜಕೀಯ. ವಿಜಯೇಂದ್ರ ಬದಲಾವಣೆಗೆ ಪಟ್ಟು, RSS ನಾಯಕರ ಕ್ಲಾಸ್. ಬಿಜೆಪಿ ಮನೆಯೊಳಗಿನ ಕಿಚ್ಚು ಹೈಕಮಾಂಡ್ವರೆಗೂ ಹೋಗಿತ್ತು. ವಿಜಯೇಂದ್ರ ನಾಯಕತ್ವವನ್ನೇ ವಿರೋಧಿಸಿ ಬಿಜೆಪಿಯ ಕೆಲ ನಾಯಕರು ಸಮರ ಸಾರಿದ್ರು. ಇದರ ಬೆನ್ನಲ್ಲೇ ಅಸಮಾಧಾನ ಶಮನಕ್ಕೆ ಬೆಂಗಳೂರಿನಲ್ಲಿ ನಿನ್ನೆ ನಡೆದ ಬಿಜೆಪಿ RSS ಸಮನ್ವಯ ಸಭೆಯಲ್ಲೇ ನೇರ ನೇರ ಆರೋಪಗಳೇ ನಡೆದು ಹೋಗಿದೆ. ಈ ಬಗ್ಗೆ TV9ಗೆ ಇನ್ಸೈಡ್ ಮಾಹಿತಿ ಸಿಕ್ಕಿದೆ. ಸಭೆಯಲ್ಲಿ ತಮ್ಮ ಅಸಮಾಧಾನ ತೋರ್ಪಡಿಸೋಕೆ ಸಿದ್ಧರಾಗಿಯೇ ಬಂದಿದ್ದ ನಾಯಕರು BY Vijayendra ವಿರುದ್ಧ ಕೆಂಡ ಕಾರಿದ್ದಾರೆ. RSS ಮುಖಂಡರ ಸಮ್ಮುಖದಲ್ಲೇ ತಮ್ಮ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಶಾಸಕ Yatnal, ರಮೇಶ್ ಜಾರಕಿಹೊಳಿ, ಮಾಜಿ ಸಚಿವ ಅರವಿಂದ ಲಿಂಬಾವಳಿ, ಪ್ರತಾಪ್ ಸಿಂಹ ಅಂತೂ ವಿಜಯೇಂದ್ರ ಕಾರ್ಯವೈಖರಿ ವಿರುದ್ಧದ ತಮ್ಮ ಅಸಮಾಧಾನವನ್ನ ನೇರ ಮಾತುಗಳಲ್ಲೇ ಹೇಳಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆಯ ಬಗ್ಗೆಯೂ ಧ್ವನಿ ಹೊರಬಿದ್ದಿದೆ. ಬಿಜೆಪಿ ನಾಯಕರ ಆಕ್ಷೇಪ, ಅಸಮಾಧಾನ, ಕೋಪದ ಮಾತುಗಳನ್ನ ಕೇಳಿಸಿಕೊಂಡ RSS ನಾಯಕರು ಯಾವುದೇ ಏಕಪಕ್ಷೀಯವಾಗಿ ತೀರ್ಮಾನಗಳನ್ನ ಮಾಡದೆ ಸಾಮೂಹಿಕ ತೀರ್ಮಾನಗಳಲ್ಲಿ ಹೋಗುವಂತೆ ನಿರ್ದೇಶನ ನೀಡಿದ್ದಾರೆ. ಎಲ್ಲವನ್ನ ಹೈಕಮಾಂಡ್ ಕೇಳಿಕೊಂಡು ನಿರ್ಧಾರ ಮಾಡೋದಾದ್ರೆ ಕಾರ್ಯಕರ್ತರು ಯಾಕೆ ಬೇಕು ಎಂದು ಪ್ರಶ್ನಿಸಿರುವ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಪಾದಯಾತ್ರೆ ವಿಚಾರದಲ್ಲಿ ಹೈಕಮಾಂಡ್ ಸೂಚಿಸಲಿದೆ ಎಂದು ನಿರ್ದೇಶನ ಮಾಡಿದ್ದಾರೆ. ಇದೇ ವೇಳೆ ತಮ್ಮ ವಿರುದ್ಧದ ಆರೋಪಗಳಿಗೆ ಸಭೆಯಲ್ಲೇ ಉತ್ತರಿಸಿದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ತಾವು ಯಾವುದೇ ಏಕಪಕ್ಷೀಯ ತೀರ್ಮಾನ ಮಾಡಿಲ್ಲ, ಹೈಕಮಾಂಡ್ ಮತ್ತು ಸಂಘದ ವರಿಷ್ಠರ ಜೊತೆ ಚರ್ಚಿಸಿಯೇ ತೀರ್ಮಾನ ಮಾಡಿದ್ದೇನೆ ಎಂದು ತಮ್ಮನ್ನ ತಾವು ಸಮರ್ಥಿಸಿಕೊಂಡಿದ್ದಾರೆ. ನಿನ್ನೆ ಸಮನ್ವಯ ಸಭೆ ನಡೆದಿದ್ರೆ ಇಂದು ಬೆಳಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ದೆಹಲಿಗೆ ಹಾರಿದ್ದಾರೆ. ಇತ್ತ ವಾಲ್ಮೀಕಿ ಪಾದಯಾತ್ರೆ ಬಗ್ಗೆ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಎಂಬ ಸೂಚನೆ ಬೆನ್ನಲ್ಲೇ ವಿಜಯೇಂದ್ರ ವಿರುದ್ಧದ ಅಸಮಾಧಾನಿತ ಬಿಜೆಪಿ ನಾಯಕರು ರಾಜ್ಯಪಾಲರನ್ನ ಭೇಟಿ ಮಾಡಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿನ ಅವ್ಯವಹಾರದ ಹಣ ಚುನಾವಣೆಗೆ ಬಳಕೆಯಾಗಿರೋದ್ರಿಂದ ಬಳ್ಳಾರಿ ಮತ್ತು ರಾಯಚೂರು ಲೋಕಸಭಾ ಕ್ಷೇತ್ರಗಳ ಚುನಾವಣೆಯನ್ನ ರದ್ದುಗೊಳಿಸಬೇಕು ಎಂದು ರಾಜ್ಯಪಾಲರಿಗೆ ಮನವಿ ಮಾಡಿದ್ದಾರೆ.
ಇದು ಮೊದಲ ಪೂರ್ವ ನಿಗದಿತ ಆಗಿತ್ತು. ಇದು ರಾಜ್ಯಪಾಲರ ಅಪಾಯಿಂಟ್ಮೆಂಟ್ ಮೊದಲು ನಾವು ಫಿಕ್ಸ್ ಆಗಿತ್ತು. ನಿನ್ನೆ ಏನು ಸಭೆ ನಡೀತಲ್ಲ, ನಡೆದ ಮ್ಯಾಗ ಏನು ಪಕ್ಷದ ಹೈಕಮಾಂಡು ಏನು ನಿರ್ಣಯ ಮಾಡ್ತದೆ ಅದಕ್ಕೆ ಬದ್ಧ ಇರ್ತೀವಿ ಅಂತ ನಾವು ನಿನ್ನೆ ಹೇಳಿದ್ದೀವಿ.
ಬಿಜೆಪಿ ವತಿಯಿಂದಲೇ ನಡೆದ ರಾಜಭವನ ಭೇಟಿ ವೇಳೆ ರಾಜ್ಯಾಧ್ಯಕ್ಷರಾಗಲಿ, ವಿಪಕ್ಷ ನಾಯಕರಾಗಲಿ, ರಾಜ್ಯ ಪದಾಧಿಕಾರಿಗಳಾಗಲಿ ಯಾರೂ ಉಪಸ್ಥಿತ ಇರಲಿಲ್ಲ. ರಾಜ್ಯ ನಾಯಕತ್ವದ ವಿರುದ್ಧ ಸಿಡಿದೆದ್ದ ತಂಡದ ಸದಸ್ಯರೇ ಇದ್ದರು ಎಂಬುದು ಗಮನಾರ್ಹ.
Kiran Haniyadka, TV9, Bengaluru.